31 ಎಕರೆ ಜಮೀನುಗಳಿಗೆ
ಇಲ್ಲ, 76 ಎಕರೆ.
31 ಫಲಾನುಭವಿಗಳಿಗೆ 76 ಎಕರೆಗೆ 100 ಕೋಟಿ ಅಂದ್ರೆ 1 ಕೋಟಿ ರೂಪಾಯಿ ಕೊಟ್ಟಿದ್ದೇವೆ.
ಎಕರೆ.
ಇಲ್ಲಿ ಇವತ್ತು ಇರಿಗೇಷನ್ ಇದ್ದಿದ್ದು ಜಮೀನು ಇರಿಗೇಷನ್ ಇದ್ದಿದ್ದಿಲ್ಲ. ಅದಕ್ಕೆ ಅವರು ಭಾಳ ದಿವಸಗಳಿಂದ ಬೆನ್ನು ಹತ್ತಿದ್ರು. ಏನಂತಂದ್ರೆ ನಮ್ಗೊಂದು ಸ್ಕೀಮ್ ಮಾಡಿಕೊಟ್ಟು, ಕೇರೂರ್ದಾಗ ಸಾಕಷ್ಟು ಸ್ಕೀಮ್ ಮಾಡಿಕೊಟ್ಟಿದ್ದೀರಿ, ಆದ್ರೆ ನಮ್ಮದೊಂದು ಉಳ್ದೈತಿ ಬಾಕಿ ಅಂತೇಳಿ ಭಾಳ ದಿವಸ ಅವ್ರು ಮಾಡ್ಕೊಕ್ಕೂ ಲಘು ಬರಲಿಲ್ಲ. ಮತ್ತು ಪೈಪ್ ರೇಟು ಹೆಚ್ಚಾಯ್ತು. ಆ ಪೈಪ್ ರೇಟ್ ಹೆಚ್ಚಾದ್ರೆ ಅವ್ರು ಕೊಡೋಕ್ಕಾಗಲಿಲ್ಲ. ಆದ್ರೂ ಮತ್ತು ನಾವು ಕೈಯಿಂದ ಕೊಟ್ಟ ಇವತ್ತು ಅದು ಸ್ಕೀಮ್ ಹೋಗಿ ಸ್ಕೀಮ್ ಮಾಡಿ ಇವತ್ತು ಉದ್ಘಾಟನೆ ಮಾಡತ್ತಿದ್ದೆವು. 31 ಫಲಾನುಭವಿಗಳದಾರು ಮತ್ತು 76 ಎಕರೆ ನೀರಾವರಿ ಐತಿ.
76 ಎಕರೆ ಜಮೀನಿಗೆ ನೀರಾವರಿ ಸೌಲಭ್ಯ.
ಆಮೇಲೆ 1 ಕೋಟಿ ರೂಪಾಯಿ ಅದಕ್ಕೆ ಖರ್ಚು ಮಾಡಿದ್ದೀವಿ. ಪೈಪ್ಲೈನ, ಆಮೇಲೆ ಇದು ಏನು ನಮ್ಮ 2 ಮೋಟ್ರ್ 10-10 HPದು 2 ಮೋಟ್ರ
TC ಮೋಟ್ರುಗಳು. TC.
TC ಕೊಡಿಸಿದೆವು. ಎಲ್ಲ ಒಟ್ಟು ಕಂಪ್ಲೀಟ್ ಎಲ್ಲ ಮಾಡಿಕೊಟ್ಟಿದ್ವಿ.
ಪ್ರಕಾಶ್ ಹುಕ್ಕೇರಿ MP election ನಿಲ್ತಾರಂತ, ಪ್ರಕಾಶ್ ಹುಕ್ಕೇರಿ MP election ನಿಲ್ತಾರಂತ ಕೇಳಕ್ಕೆ ಎಲ್ಲ ಕಡೆಯಿಂದ.
ಹಾಂ ಹೇಳ. ಯಾರು ಕೌಡಿ ಮಠ ಕೇಳಿದಾರೆ ನಿಂಗೆ?
ಇಲ್ಲ ಇಲ್ಲ, ಪ್ರಕಾಶ್ ಮಂದಿ ಮಾತಾಡಕತ್ತಾರ ಹಿಂಗೆ. ಪ್ರಕಾಶ್ ಹುಕ್ಕೇರಿ MP ಇಲ್ರಿ, ಮಂದಿ ಮಾತಾಡತ್ತಾರ MP election ನಿಲ್ತಾರ ಪ್ರಕಾಶ್ ಹುಕ್ಕೇರಿ ಅಂತ.
ಅಲ್ಲ, ಕೌಡಿ ಮಠ ಕೇಳಿದರು? ಹಾಂ, ಅಲ್ಲ, ಯಾರು ಕೌಡಿ ಮಠ ಕೇಳ ಅಂತ ಹೇಳಿದಾರೆ ನಿನಗೆ?
ಯಾರು ಕೇಳಕ್ಕೆ ಹೇಳಿಲ್ರಿ, ಮಂದಿ ಮಾತಾಡತೈತ್ರಿ.
ನೈನ್ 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 ನೈನ್
ಈಗ ಮೊನ್ನೆ ಸಿದ್ದರಾಮಯ್ಯ ಅವ್ರು ಅಲ್ರಿ ಸರ,
ಸಿದ್ದರಾಮಯ್ಯ ಅವರು ಡೈರೆಕ್ಟ್
ಒಂದು ನಿಮಿಷ, ಒಂದು ನೈನ್ ಫುಟ್ಬಾಲ.
ಸರ.
ಹಾಂ, ಫುಟ್ಬಾಲ್ ಅಂದ್ರೆ ಅರ್ಥ ಐತಿಲ್ಲ?
ಗೊತ್ತಾಯ್ತಲ್ಲ.
ಹಾಂ, ಅವಾಗೊಮ್ಮೆ ಒದ್ರು ಅಲ್ಲಿ ಹೋಗಿ ದಿಲ್ಲಿಗೆ ಒಗದ್ರು. ಮತ್ತೀಗ ಈಗ ಎರಡನೇ ಸರಿ ಒದ್ಯಾಕೆ ನಿಂತಿದ್ದರು, ಮತ್ತೆ ಹೋಗಿ ದಿಲ್ಲಿಗೆ ಬೀಳಬೇಕು. ನಾನು ಫುಟ್ಬಾಲ? ನನಗೆ ಜನ ಆರಿಸಿಕೊಟ್ಟೈತಿ 6 ವರ್ಷ ಶಿಕ್ಷಕರ ಸೇವಾ ಮಾಡೋಕೆ. ಇಲೆಕ್ಷನ್ ನಿಲ್ಲಕ್ಕಲ್ಲ, ಚುನಾವಣೆ ನಿಲ್ಲಕ್ಕೆ ನಂಗೆ ಆರಿಸಿಕೊಟ್ಟಿಲ್ಲ. ಇದು 8ನೇ ಸರಿ ನನ್ನನ್ನು ಆಯ್ಕೆ ಮಾಡಿ ಕೊಡ್ತಿದ್ದರು. ಆಯ್ಕೆ ಮಾಡಿ ಕೊಡ್ತಾರಂತಂದ್ರೆ ಏನು ಏನಂತಾರಲ್ಲ, ಫುಟ್ಬಾಲ್ ನಾವು ವರ್ಷ ದೀಡ್ಸ್ಕೊಮ್ಮೆ ಒದಿತಾರಲ್ಲ, ಇದೇನು ಫುಟ್ಬಾಲ್ ಮ್ಯಾಚ್ ಏನು? ಹಾಂ, ಆಯ್ತಲ್ಲ, ಇನ್ನೂ 5 6 5 ವರ್ಷ ಐತಿ. ಶಿಕ್ಷಕರ ಸೇವಾ ಮಾಡಾಕತ್ತೀವು. ಸುಮಾರು 12 ಕೋಟಿ 13 ಕೋಟಿ ರೂಪಾಯಿ ಒಂದು ವರ್ಷ 7 ತಿಂಗಳದಾಗ ನಾವು ಖರ್ಚು ಮಾಡಿದೆವು. ಶಿಕ್ಷಕರದ್ದು ಬೇಡಿಕೆ ಭಾಳ ಅದಾವು. ಅವನ್ನೆಲ್ಲ ಬಗೆಹರಿಸ್ಬೇಕಾದ್ರೆ ಇಲ್ಲೇ 6 ವರ್ಷ ಇಲ್ಲೇ ಇರ್ತೇನೆ. ನಿಲ್ಲವ್ರು ಯಾರು ನಿಲ್ಲವ್ರು ನಿಲ್ತಾರಲ್ಲ, ಆ ತಿರುಗಿ ಮುರುಗಿ ಇವ.
ಇಲ್ರಿ,
ಹಾಂ,
ಮಂದಿ
ಇಲ್ರಿ ಸಾವ್ಕಾರ,
ಫುಟ್ಬಾಲ್ ಅಂತ ನನಗೆ
ಇಲ್ಲ, ಎಲ್ಲರೂ ಹಂಗೆ ಮಾತಾಡತ್ತಾರ ಅದಕ್ಕೆ.
ಸಾವ್ಕಾರ ಮೊನ್ನೆ ಬೆಳಗಾವ್ಕ ಸಿದ್ದರಾಮಯ್ಯ ಬಂದಾಗ ಅವರು ಮನವಿ ಮಾಡ್ಕೊಂಡ್ರ ತಮಗೆ ರೀ ನಿಲ್ಲಂತ.
ಅಂತ ಸಿದ್ದರಾಮಯ್ಯ ಹೇಳಿದ್ರೆ ನಿಲ್ಬೇಕಂತ ಏನು ಬರ್ಕೊಟ್ಟಿದ್ದೀನಿ ಅವ್ರಿಗೆ?
ಏ ಇಲ್ರಿ, ಮನವಿ ಮಾಡ್ಕೊಂಡ್ರ ನಿಮ್ಗಾದ್ರ.
ಅಲ್ಲ, ಮನವಿ ಮಾಡ್ಕೊಂಡು ನಾ ಬರ್ಕೊಟ್ಟಿದ್ದೀನಿ ನಿಲ್ತೀನಂತ ಏನು ಬರ್ಕೊಟ್ಟಿದ್ದೀನಿ ಹಾಂ
ಇಲ್ರಿ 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 ಇಲ್ರಿ.
ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂದ್ರೆ ನೀವು ಅಂತ.
ಹಾಂ,
ಪ್ರಭಾವಿ ಕ್ಯಾಂಡಿಡೇಟ್ ಅಂದ್ರೆ ನೀವು ರೀ ಭಾಗದಾಗ.
ಯಾಕ ನಂಗೇನು ಫುಟ್ಬಾಲ್ ಅಂತ ತಿಳಿದಿ?
ಹಾಂ,
ಹಾಂ, ಅಂದ್ರೆ ಹಿಂಗೆ ಹಿಂಗೆ ಒದೆಯೋದೈತಿ ಇಲ್ಲಿ ಮತ್ತೆ
ಇಲ್ಲ. ಈಗ ಅವರ ಕಾಂಗ್ರೆಸ್ ಪಕ್ಷದಾಗ ಒಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಶೋಧಾಗಿದ್ದಾರೆ. ಪಕ್ಷದವ್ರ ಒಳ್ಳೆ ಕ್ಯಾಂಡಿಡೇಟ್, ಸ್ಟ್ರಾಂಗ್ ಕ್ಯಾಂಡಿಡೇಟ್ ಯಾರ ಅಂತ ಶೋಧಾಗ್ಯದ. ಅದಕ್ಕೆ
ಅದೇ ಸ್ವಲ್ಪ
ನಿಮ್ಮದು ಹೆಸರು ಕೇಳಿ ಬರ.
ಭಾಳಷ್ಟು ಜನ ಪ್ರಕಾಶ್ ಹುಕ್ಕೇರಿ ಹಾಂ
ಜನ ಶಿಕ್ಷಕರ ಮತಕ್ಷೇತ್ರದಿಂದ ಆಯ್ಕೆ ಆಗುವಾಗ ಈತನ ನನಗೆ ಸಿದ್ದರಾಮಯ್ಯ ಅವ್ರ ಹತ್ರ ಕೂಡ ನಾನು ಬೇಡಿಕೆ ಇಟ್ಟೀನಿ. ಆದ್ರೆ ಶಿಕ್ಷಕರು ಒಂದು ಒಳ್ಳೆಯ ಮನುಷ್ಯನಿಂದ ಒಂದು ಬೆಳಗಾವ್ದಾಗ ಒಂದು ಶಿಕ್ಷಕರ ಮೀಟಿಂಗ್ ಮಾಡಿ ಈ ಸರಿ ಬೆಳಗಾವ್ಗೆ ಟಿಕೆಟ್ ಶಿಕ್ಷಕರ ಮತಕ್ಷೇತ್ರದಿಂದ ಬೆಳಗಾವ್ಗೆ ಸಿಗಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರು ಇರುವುದರಿಂದ ಇಲ್ಲೇ ಬೆಳಗಾವ್ಗೆ ಈ ಸರಿ ಟಿಕೆಟ್ ಕೊಡಬೇಕು. ಕಳೆದ 2 ಸರಿ ಬಿಜಾಪುರಕ್ಕೆ ಶಿಕ್ಷಕರ ಮತಕ್ಷೇತ್ರದಿಂದ ಆಯ್ಕೆ ಆಗಿದ್ದರಿಂದ ಬೆಳಗಾವ್ಗೆ ಕೊಡಬೇಕು. ಜನಪ್ರತಿನಿಧಿಗಳು ಯಾರೂ ನಿಲ್ಲಿಲ್ಲ ಅಂದ್ರೆ ನಾವು ಶಿಕ್ಷಕರ ವತಿಯಿಂದ ಒಬ್ಬರು ನಿಲ್ಲಬೇಕಂತೇಳಿ ನಿರ್ಣಯ ತೊಗೊಂಡಿದ್ರು. ನಾವು ವಿನಂತಿ ಮಾಡಿಕೊಂಡಾಗ ಶಿಕ್ಷಕರೆಲ್ಲ ಒಮ್ಮತದಿಂದ ನನಗೆ ಅವಕಾಶ ಮಾಡಿಕೊಟ್ರು. ಈಗ ನಾವು ಕೆಲಸ ಮಾಡ್ತಾಯಿದ್ದೆವು. ಇನ್ನೂ 5 ವರ್ಷ ಯಾವುದೋ ಪರಿಸ್ಥಿತಿಯಾಗ ನಾವು ಇನ್ನೂ ಶಿಕ್ಷಕರ ಏನು ಇದರಿಂದ ಆಯ್ಕೆ ಆಗಿದ್ದೀನಿ, ಅದ್ರಾಗ ನಾನು ಕಂಟಿನ್ಯೂ ಆಗ್ತೇನೆ ಹೊರತಾಗಿ ನಾನು ಯಾವುದೇ ಲೋಕಸಭಾ ಆಗಲಿ ರಾಜ್ಯಸಭಾಗಾಗಲಿ ನಾನು ಯಾವುದೇ ಪರಿಸ್ಥಿತಿಯಲ್ಲಿ ಚುನಾವಣೆಗೆ ನಿಲ್ಲುವುದಿಲ್ಲ. ಮತ್ತೇನು ಬೇಕು?
ಮುಗಿತ್ರಲ್ಲ, ಮತ್ತೆ
ಸಾಕು ಏನು ಬೇಕು?
ಕಾಂಗ್ರೆಸ್ಸಿಂದ ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಸರ್?
ಮುಗೀತ್ರ.
ಸಾಕು ಏನು ಬೇಕು?
ಯಾರು ಕ್ಯಾಂಡಿಡೇಟ್ ಆಗ್ಬೋದು?
ಈಗ ನಿಮ್ಮ ಕಾಂಗ್ರೆಸ್
ಕ್ಯಾಂಡಿಡೇಟ್ ಯಾರು?
ಕ್ಯಾಂಡಿಡೇಟ್ ಯಾರು ಆಗ್ಬೋದು ಚಿಕ್ಕೋಡಿ ಅಂದ್ರೆ?
ಕ್ಯಾಂಡಿಡೇಟ್ ಯಾರು?
ಹಾಂ,
ಚಿಕ್ಕೋಡಿ ಕ್ಯಾಂಡಿಡೇಟ್
ಚಿಕ್ಕೋಡಿ ಅಂದ್ರೆ ಯಾರು ಆಗ್ಬೋದು ಕ್ಯಾಂಡಿಡೇಟ್?
ಹೈಕಮಾಂಡ್ ಕೇಳ್ರಿ.
ಇಲ್ಲ, ನೀವು ಶಿಫಾರಸ್ ಮಾಡಿದ್ರಣ.
ಅಲ್ಲ, ನೀವು ಶಿಫಾರಸ್.
ನಾ ಯಾರು ಶಿಫಾರಸು ಮಾಡೋಕೆ ಹೋಗಂಗಿಲ್ಲ, ಮತ್ತು ಏನೂ ಮಾಡೋಕೆ ಹೋಗೋದಿಲ್ಲ.
ನೀವು ಶಿಫಾರಸ್.
ಯಾವುದೇ ಪರಿಸ್ಥಿತಿಯಾಗ ಎಷ್ಟೇ ನಮ್ಮ ಮೇಲೆ ಒತ್ತಡ ಬಂದ್ರೂ ಕೂಡ ನಾನು ಶಿಕ್ಷಕರ ಮತಕ್ಷೇತ್ರದಿಂದ ಮುಂದುವರಿತೀನಿ. ನಿನ್ನೆ ಕೂಡ ಜಮಖಂಡಿ ಒಳಗೆ ನಾ ಹೇಳಿದ್ದೀನಿ, ಜಮಖಂಡಿ ಒಳಗೆ 4 ಮಕ್ಕಳು ಬಸ್ಸಿನ ಅಪಘಾತದಿಂದ ಅವರಿಗೆ ಪರಿಹಾರ ಕೊಡೋಕೆ ಹೋದಾಗ ನಿಮ್ಮಂಗೆ ಪತ್ರಿಕಾ ಮಾಧ್ಯಮದವ್ರು ಕೇಳಿದ್ರು, ಪ್ರಕಾಶ್ ಹುಕ್ಕೇರಿ ನೀವು ಚುನಾವಣೆಗೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತೀರೇನಂತ.
ಅಪಘಾತ. ಹಾಂ.
ಸ್ಪಷ್ಟವಾಗಿ ಹೇಳಿದ್ದೀನಿ, ಇಲ್ಲ ಅಂತ ಹೇಳಿದ್ದೀನಿ. ಈಗಾದ್ರೂ ಹೇಳ್ತೇನೆ, ನಾನು ಯಾವುದೇ ಪರಿಸ್ಥಿತಿಯಾಗ ನನ್ನ ಮ್ಯಾಗ ಹೈಕಮಾಂಡ್ ಒತ್ತಡ ತರಬಾರ್ದು ನಿಲ್ಲಂತ. ಇದು ನನ್ನ ಮೇಲೆ ನಿಲ್ಲಂತ ಒತ್ತಡ ತರಬಾರ್ದು. ಯಾವುದೇ ಪರಿಸ್ಥಿತಿಯಾಗ ನಾನು ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ. ಮತ್ತೆ ಯಾಕೆ?